ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚಿನ ಒಂದು ಘಟನೆ ಇಡೀ ದೇಶಾದ್ಯಂತ ಸಂಚಲನವನ್ನ ಮೂಡಿಸಿದೆ. ನಾವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ಘಟನೆ ಇದು. ನಮ್ಮ ವ್ಯವಸ್ಥೆ ಹೇಗಿದೆ, ನಮ್ಮ ಅಧಿಕಾರಿಗಳು ಯಾವ ಪರಿಯಾಗಿ ಭ್ರಷ್ಟರಾಗಿದ್ದಾರೆ ಅಥವಾ ಸರ್ಕಾರಿ ಕೆಲಸವನ್ನ ಮಾಡುವಂಥವ್ರು ಯಾವ ಪರಿಯಾಗಿ ಲಂಚಬಾಕರಾಗಿದ್ದಾರೆ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಈ ಘಟನೆಯ ಮೂಲಕ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆ ವ್ಯಕ್ತಿ ಓರ್ವ RTO constable. ಅಬ್ಬಬ್ಬ ಅಂದ್ರೆ ಸಂಬಳ ಎಷ್ಟಿರಬಹುದು ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಆ RTO constable ಸದ್ಯದ ಆಸ್ತಿ ನೀವ್ಯಾರು ಕೂಡ ನಂಬಲಿಕ್ಕಿಲ್ಲ, ಆದ್ರೆ ನಂಬಲೇಬೇಕು. ಬರೋಬ್ಬರಿ 600ರಿಂದ 700 ಕೋಟಿಯಷ್ಟು ಆಸ್ತಿಯ ಒಡೆಯ. ಮತ್ತೊಮ್ಮೆ ಹೇಳ್ತೀನಿ, 600ರಿಂದ 700 ಕೋಟಿಯ ಆಸ್ತಿಯ ಒಡೆಯ. ಸದ್ಯ ಈ ಕಾನ್ಸ್ಟೇಬಲ್ಗೋಸ್ಕರ IT ಅಧಿಕಾರಿಗಳು, ED ಅಧಿಕಾರಿಗಳು, ಲೋಕಾಯುಕ್ತ ಅಧಿಕಾರಿಗಳು ಎಲ್ಲರೂ ಕೂಡ ಹುಡುಕಾಡ್ತಿದ್ದಾರೆ. ಈತ ಸದ್ಯ ದುಬೈಗೆ ತನ್ನ ಪತ್ನಿಯ ಜೊತೆಗೆ ಎಸ್ಕೇಪ್ ಆಗಿದ್ದಾನೆ ಎನ್ನುವಂತ ಅನುಮಾನ ಮೂಡ್ತಾ ಇದೆ. ಮೊದಲಿಗೆ ಈತನ ಮನೆಗೆ ಎಂಟ್ರಿ ಕೊಟ್ಟಂತ ಲೋಕಾಯುಕ್ತ ಅಧಿಕಾರಿಗಳೇ ಸ್ವತಃ ಶಾಕ್ ಆಗಿದ್ದಾರೆ. ಅವ್ರು ನಿರೀಕ್ಷೆ ಮಾಡಿರಲಿಲ್ಲ ಈ ಪರಿಯಾದಂತ ಕ್ಯಾಶ್, ಈ ಪರಿಯಾದಂತ ಚಿನ್ನ ಎಲ್ಲವೂ ಕೂಡ ಈತನ ಮನೆಯಲ್ಲಿ ಪತ್ತೆ ಆಗಬಹುದು ಅಂತ. ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ. ಆ ಪರಿಯಾಗಿ ಇಡೀ ದೇಶಾದ್ಯಂತ ಸದ್ದು ಮಾಡ್ತಿರುವಂತಹ ಘಟನೆ ಇದು. ನಾವಿಲ್ಲಿಯವರೆಗೆ ರಾಜಕಾರಣಿಗಳನ್ನ ಭ್ರಷ್ಟರು, ಲಂಚಬಾಕರು ಈ ರೀತಿಯಾಗಿ ಬೈತಾ ಇದ್ವಿ. ಹೌದು, ರಾಜಕಾರಣಿಗಳು ಹಾಗೆ ಇದ್ದಾರೆ. ಆದ್ರೆ ಅಧಿಕಾರಿಗಳ ಕಡೆಗೂ ಕೂಡ ನಾವು ನೋಡ್ಬೇಕಾಗುತ್ತೆ. ಯಾಕಂದ್ರೆ ರಾಜಕಾರಣಿಗಳು ಅಂದಾಗ ನಾವು ಸಾಧಾರಣವಾಗಿ ಹೇಳ್ತಾ ಇದ್ವಿ, 500 ಕೋಟಿ ಆಸ್ತಿ ಮಾಡಿರ್ತಾರೆ, 600 ಕೋಟಿ ಆಸ್ತಿ ಮಾಡಿರ್ತಾರೆ, 1000 ಕೋಟಿ ಹಾಗೆ ಹೀಗೆ ಅಂತ ಹೇಳಿ. ಆದ್ರೆ ಅಧಿಕಾರಿಗಳು ಅಥವಾ ಈ ಸರ್ಕಾರಿ ಸೇವೆಯನ್ನ ಸಲ್ಲಿಸ್ತಾ ಇರುವಂತವ್ರು ಕೂಡ ಕಡಿಮೆ ಇಲ್ಲ. ಓರ್ವ RTO constable, ಮತ್ತೊಮ್ಮೆ ಹೇಳ್ತೀನಿ, ಓರ್ವ RTO constable 600ರಿಂದ 700 ಕೋಟಿಯಷ್ಟು ಹಣವನ್ನ ಮಾಡಿದ್ದಾನೆ ಅಂದ್ರೆ ಹೇಗೆ ಮಾಡಿರಬಹುದು ಅನ್ನೋದನ್ನ ಲೆಕ್ಕ ಹಾಕಿ. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಈತ UPSC ಪರೀಕ್ಷೆ ಆಸ್ಪಿರೆಂಟ್ ಆಗಿದ್ದ. ಅಂದರೆ ನಾನು IAS ಅಥವಾ IPS ಆಗಬೇಕು ಅಂತ ಪ್ರಯತ್ನವನ್ನ ಪಟ್ಟಿದ್ದ, ನಿರಂತರವಾಗಿ ಅದಕ್ಕೋಸ್ಕರ ಓದಿದ್ದ ಅಥವಾ ತಯಾರಿಯನ್ನು ಕೂಡ ಮಾಡಿಕೊಂಡಿದ್ದ ಮಹಾನ್ ಬುದ್ಧಿವಂತ ಈತ. ಆದ್ರೆ ಇಂತಹ ಮಹಾನ್ ಬುದ್ಧಿವಂತ RTO constable ಆಗಿ ಇಷ್ಟೊಂದು ಹಣವನ್ನ ಮಾಡಿದ್ದಾನೆ. ಎಲ್ಲಿ ಏನು ಘಟನೆಯ ಸಂಪೂರ್ಣ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ ಕೇಳಿ. ಈ ಘಟನೆ ಸದ್ಯ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಿರೋದು ಮಧ್ಯಪ್ರದೇಶದಲ್ಲಿ. ಮಧ್ಯಪ್ರದೇಶದ ಗ್ವಾಲಿಯರ್ನ ಒಂದು ಚಿಕ್ಕ ಹಳ್ಳಿಯವನು ಈತ. ನಾನು ಆರಂಭದಲ್ಲಿ ಹೇಳಿದ ಹಾಗೆ ಒಂದು ಹಂತಕ್ಕೆ ಈತ ಚೆನ್ನಾಗಿ ಓದ್ಕೊಂಡಿದ್ದ. ಅದಾದ ಬಳಿಕ UPSC ಪರೀಕ್ಷೆಗೆ ಈತ ತಯಾರಿಯನ್ನು ನಡೆಸ್ತಾ ಇದ್ದ, ನಿರಂತರವಾಗಿ ಪ್ರಯತ್ನವನ್ನ ಪಟ್ಟಿದ್ದಾನೆ. ಅದಾದ ಬಳಿಕ ಪರೀಕ್ಷೆಯನ್ನು ಕೂಡ ಬರೆದಿದ್ದಾನೆ. ಜೊತೆಗೆ ಸ್ಟೇಟ್ ಎಕ್ಸಾಮ್ ಕೂಡ ಬರುತ್ತಲ್ಲ, ಆ ಪರೀಕ್ಷೆಯನ್ನು ಕೂಡ ಬರೆದಿದ್ದಾನೆ. ಆದ್ರೆ ಈತನ ಅಣ್ಣ ಪಾಸಾಗಿ ಹುದ್ದೆಯನ್ನು ಅಲಂಕರಿಸ್ತಾರೆ. ಆದ್ರೆ ಈತನಿಗೆ ಅದನ್ನ ಕ್ಲಿಯರ್ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ಅದಕ್ಕೋಸ್ಕರ ನಿರಂತರವಾಗಿ ಈತ ಪ್ರಾಮಾಣಿಕವಾದಂತ ಪ್ರಯತ್ನವನ್ನ ಪಟ್ಟಿದ್ದ. ಆದ್ರೆ ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಆಗ್ಲಿಲ್ಲ. ಹೀಗೆ ಪ್ರಯತ್ನವನ್ನ ಪಡ್ತಿರುವ ಸಂದರ್ಭದಲ್ಲಿ 2015ರಲ್ಲಿ ಸರ್ಕಾರಿ ಕೆಲಸದಲ್ಲಿ ಇದ್ದಂತಹ ಈತನ ತಂದೆ ವಿಧಿವಶರಾಗ್ತಾರೆ.
ಜೈಲಿನಲ್ಲಿ ಈತನ ತಂದೆ ವೈದ್ಯಾಧಿಕಾರಿಯಾಗಿ, ಸರ್ಕಾರಿ ವೈದ್ಯಾಧಿಕಾರಿಯಾಗಿ ಕೆಲಸವನ್ನ ಮಾಡ್ತಾ ಇದ್ರು, ಒಂದೊಳ್ಳೆ ಪೊಸಿಷನ್ ಇದ್ರು. ಅವರು ವಿಧಿವಶರಾಗಿ ಬಿಡ್ತಾರೆ. ಅದಾದ ಬಳಿಕ ಅನುಕಂಪದ ಆಧಾರದ ಮೇಲೆ ಈತನಿಗೆ ಕೆಲಸ ಸಿಗುತ್ತೆ. ಅಲ್ಲೂ ಕೂಡ ಏನೇನೋ ದೋಖ ಮಾಡಿ ಈತ ಕೆಲಸವನ್ನ ಗಿಟ್ಟಿಸ್ಕೊಂಡಿದ್ದ. ಎಲ್ಲ ವಿಚಾರ ಈಗ ಹೊರಗಡೆ ಬರ್ತಾ ಇದೆ. ಯಾಕಂದ್ರೆ ಒಂದು ನಿಯಮ ಇದೆಯಂತೆ, ಅಂದ್ರೆ ಅವ್ರ ತಂದೆ ವಿಧಿವಶರಾಗಿದ್ರಲ್ಲ, ಅವ್ರ ಕುಟುಂಬದಲ್ಲಿ ಇನ್ಯಾರು ಕೂಡ ಸರ್ಕಾರಿ ಕೆಲಸದಲ್ಲಿ ಇರಬಾರ್ದು ಅಂತ ಹೇಳಿ. ಆದ್ರೆ ಅಷ್ಟೊತ್ತಿಗಾಗ್ಲೇ ಈತನ ಅಣ್ಣ ಸರ್ಕಾರಿ ಕೆಲಸದಲ್ಲಿ ಇರ್ತಾರೆ. ಆದ್ರೆ ಅಲ್ಲೂ ಕೂಡ ಏನೇನೋ ದೋಖ ಮಾಡಿ ಹೇಗೆಗೋ ಯಾಮಾರಿಸಿ ಸರ್ಕಾರಿ ಹುದ್ದೆಯನ್ನ ಈತ ಪಡೆದುಕೊಳ್ತಾನೆ. ಈತನಿಗೆ ಸಿಕ್ಕಂತ ಕೆಲಸ ಏನಪ್ಪಾ ಅಂದ್ರೆ RTO ಇಲಾಖೆಯಲ್ಲಿ ಕಾನ್ಸ್ಟೇಬಲ್ ಆಗಿ ಕೆಲಸ ಈತನಿಗೆ ಸಿಗುತ್ತೆ. ಕಾನ್ಸ್ಟೇಬಲ್ ಆಗಿ ಕೆಲಸವನ್ನ ಶುರು ಮಾಡ್ಕೊಳ್ತಾನೆ. RTO ಅಧಿಕಾರಿಗಳು ಹೇಗೆ ಹೇಗೆ ಜನರನ್ನ ದೋಚ್ತಾರೆ, ಯಾವ ರೀತಿಯಾಗಿ ಜನರ ರಕ್ತವನ್ನ ಹೀರ್ತಾರೆ ಅನ್ನೋದು ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರ. ಅದ್ರ ಬಗ್ಗೆ ಸಪರೇಟ್ ಆಗಿ ಹೇಳ್ತಾ ಹೋದ್ರೆ ಗಂಟೆಗಟ್ಟಲೆ ಹೇಳ್ಬೇಕು ಬಿಡಿ. RTO ಕರ್ಮಕಾಂಡ ಇದೆಯಲ್ಲ, ಅಥವಾ RTO ಲಂಚ ಬಾಕತನ, RTO ಭ್ರಷ್ಟಾಚಾರ ಇದೆಯಲ್ಲ, ಹೇಳ್ತಾ ಹೋದ್ರೆ ಪುಟಗಟ್ಟಲೆ ಹೇಳ್ತಾ ಹೋಗ್ಬೋದು. ಯಾವ ರೀತಿಯಾಗಿ ಈ ವಾಹನದ ಮಾಲೀಕರಿಗೆ ಅಥವಾ ವಾಹನ ಸವಾರರಿಗೆ ಪ್ರಾಣವನ್ನ ಹಿಂಡ್ತಾರೆ ಅಂದ್ಬಿಟ್ರೆ ಅಷ್ಟು ಬೇಸರ ಆಗುತ್ತೆ. ರಸ್ತೆಯಲ್ಲಿ ಹೋಗುವಾಗ ಒಂದಷ್ಟು ದೃಶ್ಯಗಳನ್ನ ನಾವೆಲ್ಲರೂ ಕೂಡ ಗಮನಿಸ್ತಾ ಇರ್ತೀವಿ. ಆ ಪರಿಯಾಗಿ ಪ್ರಾಣವನ್ನ ಹಿಂಡ್ತಿರ್ತಾರೆ. ಒಮ್ಮೊಮ್ಮೆ ನಮ್ಮ ಈ ಕಾನೂನು, ಈ ಗೋಜಲು ಇದೆಲ್ಲ ಕೂಡ ನೋಡೋದು ಬಹಳ ಬೇಸರ ಆಗಿಬಿಡುತ್ತೆ. ನಮ್ಮಲ್ಲಿರುವಂತ ಒಂದಷ್ಟು ಕಾನೂನು ಅಥವಾ ಅದರೊಳಗಡೆ ಇರುವಂತ ಗೊಂದಲ, ಗೋಜಲು ಇವೆಲ್ಲವೂ ಕೂಡ ಇಂಥ ಅಧಿಕಾರಿಗಳಿಗೆ, ಇಂಥ ಸಿಬ್ಬಂದಿಗಳಿಗೆ ಪ್ಲಸ್ ಆಗಿಬಿಟ್ಟಿದೆ ಬಿಡಿ. ಒಟ್ಟಾರೆ ಈತನು ಕೂಡ ಕೆಲಸವನ್ನ ಮಾಡ್ತಿರ್ತಾನೆ. ಹಗಲು ರಾತ್ರಿ ಈತ ಕೆಲಸವನ್ನ ಮಾಡ್ತಿರ್ತಾನಂತೆ RTO constable ಆಗಿ. ಯಾರಿಗೂ ಕೂಡ ಈತನ ಬಗ್ಗೆ ಯಾವುದೇ ರೀತಿಯಲ್ಲೂ ಕೂಡ ಅನುಮಾನ ಬಂದಿರಲಿಲ್ಲ. ಆದ್ರೆ ಈಗ ಗೊತ್ತಾಗ್ತಿರುವಂತ ವಿಚಾರ ಅಂದ್ರೆ, ಒಂದು 5-6 ತಿಂಗಳಿಗೆ ಈತ ಹೇಗೆ ಹೇಗೆ ದುಡ್ಡು ಮಾಡಬಹುದು ಅನ್ನೋದನ್ನು ಬಹಳ ಚೆನ್ನಾಗಿ ಕಲ್ತ್ಕೊಂಡಿದ್ದಂತೆ. ಜೊತೆಗೆ ತನ್ನ ಜೊತೆಗಿದ್ದಂಥವ್ರನ್ನು ಕೂಡ ಈತ ಕರಪ್ಟ್ ಮಾಡ್ತಾ ಇದ್ದಂತೆ. ಅಂದ್ರೆ ಅವರನ್ನು ಕೂಡ ಭ್ರಷ್ಟರಾಗುವ ರೀತಿಯಲ್ಲಿ ಈತ ಮಾಡ್ತಾ ಇದ್ದಂತೆ. ಅಂದ್ರೆ UPSC aspirant ಆಗಿದ್ನಲ್ಲ, UPSC ಪರೀಕ್ಷೆಗೆ ತಯಾರು ನಡೆಸಿದ್ನಲ್ಲ, ಮಹಾನ್ ಬುದ್ಧಿವಂತ ಇದ್ದ ಈತ. ಹೇಗೆ ಹೇಗೆ ದುಡ್ಡು ಮಾಡಬಹುದು ಅನ್ನೋದನ್ನ ಬಹಳ ಚೆನ್ನಾಗಿ ಕರಗತ ಮಾಡ್ಕೊಂಡಿದ್ದ. ಹೀಗಾಗಿ ಈತ ತನ್ನ ಮೇಲಿನ ಅಧಿಕಾರಿಗಳಿಗೆ ಬಹಳ ಆಪ್ತನಾಗಿದ್ದ. ಅವರಿಂದ ಮೇಲೆ ಇನ್ಯಾರೋ ಇರ್ತಾರಲ್ಲ ಅವರಿಗೂ ಆಪ್ತನಾಗಿದ್ದ. ಅವರಿಂದ ಮೇಲೆ ಇನ್ಯಾರೋ ಇರ್ತಾರಲ್ಲ, ಅರ್ಥ ಮಾಡ್ಕೊಳ್ಳಿ ಯಾರು ಅಂತ, ಅವರಿಗೂ ಕೂಡ ಈತ ಆಪ್ತನಾಗಿ ಬಿಟ್ಟಿದ್ದ. ಹೇಗಾಗಿ ಬಿಟ್ಟಿದ್ದ ಅಂದ್ರೆ ಕೆಲವೇ ಕೆಲವು ವರ್ಷಗಳಲ್ಲಿ ಈತ ಎಲ್ಲವರಿಗೂ ಕೂಡ ಬೇಕಾಗಿ ಬಿಟ್ಟಿದ್ದ. ಅಂದ್ರೆ ಹೇಗೆ ದುಡ್ಡು ಮಾಡಬಹುದು, ಹೇಗೆ ಭ್ರಷ್ಟಾಚಾರವನ್ನ ಮಾಡಬಹುದು, ಅದೆಲ್ಲವನ್ನು ಕೂಡ ಎಲ್ರಿಗೂ ಚೆನ್ನಾಗಿ ಹೇಳ್ಕೊಡ್ತಾ ಇದ್ನಲ್ಲ. ಹೀಗಾಗಿ ಅವರಿಗೂ ಬೇಕು, ಇವರಿಗೂ ಬೇಕು. ಈತನ ಹೆಸರು sourabh sharma. ನಾ ಆರಂಭದಿಂದ ಹೆಸರೇ ಹೇಳಲಿಲ್ಲ, ಸಾರಿ. ಈತನ ಹೆಸರು sourabh sharma. ಒಟ್ಟಾರೆಯಾಗಿ sourabh sharma ತುಂಬಾ ಡಿಮ್ಯಾಂಡ್ ಇರುವಂತ ವ್ಯಕ್ತಿಯಾಗಿ ಬೆಳೆದು ಬಿಡ್ತಾನೆ, ಎಲ್ರಿಗೂ ಬೇಕಾದಂತ ವ್ಯಕ್ತಿ. ಹೀಗೆ 2015ರಿಂದ 2023ರವರೆಗೂ ಕೂಡ ಕೆಲಸವನ್ನ ಮಾಡ್ತಾನೆ. 2023ರಲ್ಲಿ VRS ತೆಗೆದುಕೊಂಡು ಬಿಡ್ತಾನೆ, ಅಂದ್ರೆ ಸ್ವಯಂ ನಿವೃತ್ತಿ. ಈತನೇ ತನ್ನ ಹುದ್ದೆಯನ್ನ ತ್ಯಜಿಸ್ತಾನೆ. 15, 16, 17, 18, 19, 20, 21, 22, 23, ಹೆಚ್ಚು ಕಡಿಮೆ ಒಂದು 8ರಿಂದ 9 ವರ್ಷಗಳ ಕಾಲ RTO constable ಆಗಿ ಕೆಲಸವನ್ನ ಮಾಡಿದ್ದಾನೆ. 8ರಿಂದ 9 ವರ್ಷ ಕಾನ್ಸ್ಟೇಬಲ್ ಆಗಿ ಕೆಲಸವನ್ನ ಮಾಡಿದ್ರೆ ಆಸ್ತಿ ಎಷ್ಟಿರಬಹುದು ಅದನ್ನು ಕೂಡ ನೀವೇ ಅಂದಾಜು ಮಾಡಿ. ಆದ್ರೆ ಈತನ ಆಸ್ತಿ ಮಾತ್ರ ಅದು ನಮ್ಮ ಲೆಕ್ಕಕ್ಕೆ ನಿಲ್ಕೊದ್ದು ಬಿಡಿ. ಒಟ್ಟಾರೆಯಾಗಿ VRS ತೆಗೆದುಕೊಂಡು ಅದರಿಂದ ಹೊರಗಡೆ ಬರ್ತಾನೆ. ಅದಾದ ಬಳಿಕ ಕನ್ಸ್ಟ್ರಕ್ಷನ್ ಫೀಲ್ಡ್ಗೆ ಇಳಿತಾನೆ, ರಿಯಲ್ ಎಸ್ಟೇಟು ಅಂತದೆಲ್ಲವನ್ನೂ ಕೂಡ ಮಾಡ್ತಿರ್ತಾನೆ. ಅಷ್ಟೊತ್ತಿಗಾಗಲೇ ಒಂದು ಹಂತಕ್ಕೆ ಓರ್ವ ಕಾನ್ಸ್ಟೇಬಲ್ಗೆ ದೊಡ್ಡ ದೊಡ್ಡ ರಾಜಕಾರಣಿಗಳ ಸಂಪರ್ಕ, ದೊಡ್ಡ ದೊಡ್ಡ ಅಧಿಕಾರಿಗಳ ಸಂಪರ್ಕ ಇದೆಲ್ಲವೂ ಕೂಡ ಸಿಕ್ಕಿರುತ್ತೆ. ಅವ್ರ ಮೂಲಕ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅನ್ನು ಕೂಡ ಈತ ಚೆನ್ನಾಗಿಯೇ ಮಾಡ್ತಿರ್ತಾನೆ. ಹೀಗಿರುವಂತ ಸಂದರ್ಭದಲ್ಲಿ ಇತ್ತೀಚೆಗೆ ಏನಾಗುತ್ತೆ, ಈತನ ಮೇಲೆ ಒಂದು ದೂರು ಬರುತ್ತೆ ಲೋಕಾಯುಕ್ತಕ್ಕೆ, ಈ ರೀತಿಯಾಗೇನೋ ಅಕ್ರಮ ಆಸ್ತಿಯನ್ನು ಸಂಪಾದನೆ ಮಾಡಿದ್ದಾನೆ ಅಂತ. ಲೋಕಾಯುಕ್ತ ಅಧಿಕಾರಿಗಳಿಗೂ ಕೂಡ ನಿರೀಕ್ಷೆ ಇರಲಿಲ್ಲ ಈತ ಈ ಪರಿಯಾದಂತ ಆಸ್ತಿಯನ್ನ ಮಾಡಿರಬಹುದು ಅಂತ. ಈತನ ಮನೆಯ ಮೇಲೆ ಸಹಜವಾಗಿ ರೇಡ್ ಅನ್ನ ಮಾಡ್ತಾರೆ. ಇಲ್ಲೂ ಕೂಡ ನೋಡಿ, ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಲೋಕಾಯುಕ್ತ ಅಧಿಕಾರಿಗಳು ಈತನ ಮನೆಯಲ್ಲಿ ರೇಡ್ ಮಾಡಿದ್ದು ಡಿಸೆಂಬರ್ 19ನೇ ತಾರೀಕು, ಮೊನ್ನೆ ಡಿಸೆಂಬರ್ 19ನೇ ತಾರೀಕು ರೇಡ್ ಮಾಡಿದ್ದು. ಈತ ಡಿಸೆಂಬರ್ 15ಕ್ಕೆ ದುಬೈಗೆ ಹೋಗಿ ಸೆಟ್ಲ್ ಆಗ್ಬಿಟ್ಟಿದ್ದ ಈತನ ಪತ್ನಿಯ ಜೊತೆಗೆ. ಅಂದ್ರೆ ಮುಂದೊಂದಿನ ರೇಡ್ ಆಗಬಹುದು ಅನ್ನೋದು ಕೂಡ ಈತನಿಗೆ ಗೊತ್ತಿತ್ತು. ಅಂದ್ರೆ ಆ ಪರಿಯಾಗಿ ಈತ ಎಲ್ಲ ಕಡೆಗಳಲ್ಲೂ ಕೂಡ ಕಾಂಟ್ಯಾಕ್ಟ್ ಅನ್ನ ಇಟ್ಟಿದ್ದ. ಯಾಕಂದ್ರೆ ನಮ್ಮಲ್ಲಿ ಎಲ್ಲ ಇಲಾಖೆಯಲ್ಲೂ ಕೂಡ ಒಂದಷ್ಟು ಹೆಗ್ಗಣಗಳು, ಒಂದಷ್ಟು ಇಲಿಗಳು ಇರ್ತವೆ. ಇಂಥವ್ರಿಗೆಲ್ಲ ಇನ್ಫಾರ್ಮ್ ಮಾಡೋದು, ಇಂಥವ್ರಿಗೆ ಹೇಳೋದು, ಅಂಥವ್ರೆಲ್ಲರೂ ಕೂಡ ಇರ್ತಾರೆ. ಎಂಜಲು ಕಾಸಿನ ಆಸೆಗೆ ನಾಲಿಗೆಯನ್ನ ಚಾಚುವಂಥವ್ರು ಇಲ್ಲೂ ಕೂಡ ಹಾಗೆ ಆಗಿದೆ ಅಂತ ಕಾಣುತ್ತೆ. ಒಟ್ಟಾರೆಯಾಗಿ ಈತ ದುಬೈಗೆ 15ನೇ ತಾರೀಕೆ ಎಸ್ಕೇಪ್ ಆಗಿಬಿಟ್ಟಿದ್ದ. 19ನೇ ತಾರೀಕು ರೇಡ್ ಆಗುತ್ತೆ. ರೇಡ್ ಆದಾಗ ಲೋಕಾಯುಕ್ತ ಅಧಿಕಾರಿಗಳು ಶಾಕ್ ಆಗಿಬಿಡ್ತಾರೆ. ಕಾರಣ, ಈತನ ಮನೆಯಲ್ಲಿ ಎಲ್ಲಿ ನೋಡಿದ್ರು ನಗದು ಸಿಗುತ್ತೆ. ಹೆಚ್ಚು ಕಡಿಮೆ ಎಣಿಸಿದಾಗ ಒಂದು 2 ಕೋಟಿ ಇರುತ್ತೆ. ಬೇಕಾದಷ್ಟು ಬಂಗಾರ, ಬೆಳ್ಳಿ ಇಂಥದೆಲ್ಲವೂ ಕೂಡ ಈತನ ಮನೆಯಲ್ಲಿ ಸಿಗುತ್ತೆ. ಲೋಕಾಯುಕ್ತ ಅಧಿಕಾರಿಗಳು ಒಂದು ಹಂತಕ್ಕೆ ಶಾಕ್ ಆಗ್ತಾರೆ, ಅಯ್ಯೋ ಕಾನ್ಸ್ಟೇಬಲ್ ಮನೆಯಲ್ಲಿ ಈ ಪರಿಯಾಗೆಲ್ಲವೂ ಕೂಡ ಇದೆಯಾ ಅಂತ ಹೇಳಿ. ಹೀಗಾಗಿ ಲೋಕಾಯುಕ್ತ ಅಧಿಕಾರಿಗಳು ಏನ್ ಮಾಡ್ತಾರೆ, IT ಇಲಾಖೆಯವರಿಗೆ ಇನ್ಫಾರ್ಮ್ ಮಾಡ್ತಾರೆ, ನೋಡಿ ಇದು ಯಾಕೋ ಬಹಳ ದೊಡ್ಡದಾಗಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ, ಹೀಗಾಗಿ ನೀವು ಕೂಡ ಎಂಟ್ರಿ ಕೊಡಬೇಕು ಅಂತ. ಹೀಗಿರುವಾಗಲೇ ಏನಾಗುತ್ತೆ ಅಂದ್ರೆ, 19ಕ್ಕೆ ರೇಡ್ ಮಾಡಿದ್ದಲ್ಲ, 20ನೇ ತಾರೀಕು ರಾತ್ರಿಯ ಸಂದರ್ಭದಲ್ಲಿ ಮೆಂಡೋರಿ ಎನ್ನುವಂತ ಒಂದು ವಿಲೇಜ್ನಲ್ಲಿ, ಒಂದು ಫಾರ್ಮ್ನಲ್ಲಿ ಒಂದು SUV car ನಿಂತಿರುತ್ತೆ. ಅಲ್ಲಿದ್ದಂತ ಯಾರೊಬ್ರು ಲೋಕಲ್ನವರಿಗೆ ಅನುಮಾನ ಬರುತ್ತೆ ಆ ಕಾರಿನ ಬಗ್ಗೆ. ಒಂದ್ 2-3 ದಿನದಿಂದ ನಿಂತಿತ್ತು ಏನೋ ಅನ್ಸುತ್ತೆ. ಅವ್ರು ಸುಮ್ಮನೆ ಕಾರ್ ಒಳಗಡೆ ಇಣುಕು ನೋಡ್ತಾರೆ, ದೊಡ್ಡ ದೊಡ್ಡ ಬ್ಯಾಗ್ ಎಲ್ಲವೂ ಕೂಡ ಇತ್ತು. ಅವ್ರಿಗೆ ಯಾಕೋ ಅನುಮಾನ ಬರುತ್ತೆ, ಯಾವ್ದಾದ್ರು ಬಾಡಿ ಇರಬಹುದಾ, ಯಾರನ್ನಾದ್ರೂ ಪ್ರಾಣ ತೆಗೆದು ಚೀಲದಲ್ಲಿ ತುಂಬಿಟ್ಟಿರಬಹುದಾ, ಯಾವ್ದಕ್ಕೂ ಇನ್ಫಾರ್ಮ್ ಮಾಡೋಣ ಅಂತ ಹೇಳಿ ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತಾರೆ. ಇನ್ಫಾರ್ಮ್ ಮಾಡಿದಾಗ ಪೊಲೀಸರು ಆ ಗಾಡಿಯ ನಂಬರ್ ಎಲ್ಲವನ್ನು ಕೂಡ ಚೆಕ್ ಮಾಡಿದಾಗ ಒಬ್ಬ ಓನರ್ ಅಂತ ಗೊತ್ತಾಗತ್ತೆ. ಆ ಓನರ್ ಯಾರು ಅಂತ ನೋಡಿದಾಗ ಈ sourabh sharma ಇದ್ದ ಕಾನ್ಸ್ಟೇಬಲ್, ಈತನ ಅತ್ಯಂತ ಆತ್ಮೀಯ ವ್ಯಕ್ತಿ, ಈತನ ಎಲ್ಲ ವ್ಯವಹಾರಗಳನ್ನು ನೋಡ್ಕೊಳ್ಳುವಂತ ವ್ಯಕ್ತಿ. ಯಾಕೋ ಡೌಟ್ ಬರುತ್ತೆ, ಇಲ್ಲಿ ಏನೋ ಬೇರೆ ಇದೆ ಅಂತ ಹೇಳಿ. ಯಾಕಂದ್ರೆ ಒಂದ್ ಕಡೆ ಮನೇಲಿ ರೇಡ್ ಆಗಿದೆ, ಒಂದ್ ಕಡೆ ಕಾರ್ ಬೇರೆ ಇದೆ, ಕಾರಲ್ಲಿ ಏನೋ ಒಂದಷ್ಟು ಬ್ಯಾಗ್ಗಳೆಲ್ಲವೂ ಕೂಡ ಇದೆ. ಹೀಗಾಗಿ IT ಅಧಿಕಾರಿಗಳು ಇನ್ಫಾರ್ಮ್ ಮಾಡ್ತಾರೆ. IT ಅಧಿಕಾರಿಗಳು ಹೋಗಿ ನೋಡ್ತಾರೆ, ಬರೋಬ್ಬರಿ 11 ಕೋಟಿಯಷ್ಟು ಕ್ಯಾಶ್ ಸಿಗುತ್ತೆ, ಬರೋಬ್ಬರಿ 52 ಕೆಜಿಯಷ್ಟು ಚಿನ್ನ ಸಿಗುತ್ತೆ. 52 ಕೆಜಿ ಚಿನ್ನ ಆದ್ರೆ ನೀವು ಲೆಕ್ಕ ಹಾಕಿ ಇಷ್ಟು ಸಿಗುತ್ತೆ. IT ಅಧಿಕಾರಿಗಳು ಸ್ವತಃ ದಂಗು ಬಡಿದು ಹೋಗ್ಬಿಡ್ತಾರೆ. IT ಅಧಿಕಾರಿಗಳು ಹೇಳ್ತಾರೆ, ಇದ್ಯಾಕೋ ಬಹಳ ದೊಡ್ಡ ಕೇಸ್ ಇರುವ ಹಾಗಿದೆ, ಹೀಗಾಗಿ ED ಅಧಿಕಾರಿಗಳು ಇದಕ್ಕೆ ಎಂಟ್ರಿ ಕೊಡಬೇಕು ಅಂತ ED ಅಧಿಕಾರಿಗಳು ಎಂಟ್ರಿ ಕೊಟ್ಟು ದಾಖಲೆಯನ್ನ ಪರಿಶೀಲನೆ ಮಾಡ್ತಾರೆ. ಆಗ ಸಿಕ್ಕಂಥದ್ದು ಏನು ಗೊತ್ತಾ, ಇದರಲ್ಲಿ ನಾನು ಹೇಳ್ತಾ ಹೋಗ್ತೀನಿ.
ವಿಲ್ಲಾ ದುಬೈನಲ್ಲಿ 150 ಕೋಟಿ ಬೆಲೆ ಬಾಳುವಂತ ವಿಲ್ಲಾಗ್ ಸಂಬಂಧಪಟ್ಟ ದಾಖಲೆ ಪತ್ರ, ಹಾಗೆ ಮಧ್ಯಪ್ರದೇಶದ ಬೇರೆ ಬೇರೆ ಭಾಗದಲ್ಲಿ ಫಿಶ್ ಫಾರ್ಮ್ಗಳು, ಹಾಗೆ ಬೇರೆ ಬೇರೆ ಒಂದಷ್ಟು ಲ್ಯಾಂಡ್ ಅಂದ್ರೆ ಭೂಮಿ ಎಲ್ಲವೂ ಕೂಡ ಸಿಕ್ಕಿದೆ. ಹಾಗೆ ಭೋಪಾಲ್ನಲ್ಲಿ ಒಂದು ವೇರ್ ಹೌಸ್, ಹಾಗೆ ರಿಯಲ್ ಎಸ್ಟೇಟ್ ವೆಂಚರ್ಸ್ಗಳು ಬೇಕಾದಷ್ಟೆಲ್ಲವೂ ಕೂಡ ಸಿಕ್ಕಿದೆ. ಒಟ್ಟಾರೆಯಾಗಿ ಲೆಕ್ಕ ಹಾಕಿದಂತ ಸಂದರ್ಭದಲ್ಲಿ 600ರಿಂದ 700 ಕೋಟಿಯಷ್ಟು. ಹಾಗೆ ಇದೀಗ ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ಕಾರಣ ಆತನ ಬಳಿ ಒಂದು ಡೈರಿ ಪತ್ತೆಯಾಗಿದೆ ಅಂತೆ. ಡೈರಿಯಲ್ಲಿ ಒಂದಷ್ಟು ರಾಜಕಾರಣಿಗಳ ಹೆಸರು ಕೂಡ ಇದೆಯಂತೆ. ಈಗ ಸದ್ಯ ಅಲ್ಲಿ ಆಡಳಿತದಲ್ಲಿರುವುದು ಬಿಜೆಪಿ, ಹೀಗಾಗಿ ಕಾಂಗ್ರೆಸ್ನವರು ಬಿಜೆಪಿ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಈತ ಬಿಜೆಪಿಯವರು ಹಿಂದೆ ನೀವು ಕಾಂಗ್ರೆಸ್ನವರು ಇದ್ರಿ, ಆಗಲೂ ಕೂಡ ಈತ ಇದ್ದ, ನಿಮ್ಗೆ ಆತನಿಗೆ ಲಿಂಕ್ ಇದೆ ಅಂತ ಅವ್ರ ಮೇಲೆ ಆರೋಪ ಪ್ರತ್ಯಾರೋಪ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಆ ಡೈರಿ ಕಂಪ್ಲೀಟ್ ಆಗಿ ಹೊರಗಡೆ ಸಾರ್ವಜನಿಕವಾಗಿ ಸಿಗೋದಿಕ್ ಬಿಟ್ಟಿಲ್ಲ. ಸದ್ಯಕ್ಕೆ ಒಂದಷ್ಟು ಇನ್ಫಾರ್ಮೇಶನ್ ಮಾತ್ರ ಲೀಕ್ ಆಗಿದೆ. ಅದರಲ್ಲಿ ಒಂದಷ್ಟು ಪ್ರಮುಖ ರಾಜಕೀಯ ನಾಯಕರ ಹೆಸರೆಲ್ಲವೂ ಕೂಡ ಇದೆಯಂತೆ. ಹೀಗಾಗಿ ಈತನ ಸರಿಯಾದ ರೀತಿಯಲ್ಲಿ ವಿಚಾರಣೆ ನಡೆಸಿದ್ರೆ ಸಾಕಷ್ಟು ಜನರ ಬಂಡವಾಳ ಬಯಲಾಗುವಂತ ಸಾಧ್ಯತೆ ಇದೆ. ಸದ್ಯ IT ಇಲ್ಲ ಅಧಿಕಾರಿಗಳು ಹುಡುಕ್ತಿದ್ದಾರೆ, ಇಡಿ ಅಧಿಕಾರಿಗಳು ಹುಡುಕ್ತಿದ್ದಾರೆ, ಲೋಕಾಯುಕ್ತ ಅಧಿಕಾರಿಗಳು ಕೂಡ ಹುಡುಕ್ತಿದ್ದಾರೆ. ಇಡಿ ಅಧಿಕಾರಿಗಳು ಈಗಾಗಲೇ ಲುಕ್ಔಟ್ ನೋಟಿಸ್ ಅನ್ನು ಕೂಡ ಜಾರಿ ಮಾಡಿದ್ದಾರೆ. ಆದ್ರೆ ಏನ್ ಮಾಡೋದು, ಲುಕ್ಔಟ್ ನೋಟಿಸ್ ಜಾರಿ ಮಾಡಿ ಸದ್ಯಕ್ಕಂತೂ ಪ್ರಯೋಜನ ಇಲ್ಲ. ಯಾಕಂದ್ರೆ ಈತ ಆಲ್ರೆಡಿ ಹೋಗಿ ದುಬೈಗೆ ಹೋಗಿ ಸೆಟ್ಲ್ ಆಗ್ಬಿಟ್ಟಿದ್ದಾನೆ. ಆರಂಭದಲ್ಲಿ ಪೊಲೀಸರಿಗೆ ಗೊತ್ತಾಗಿಲ್ಲ ಆತ ದುಬೈಗೆ ಹೋಗಿದ್ದಾನೆ ಅಂತ. ಇವರು ಲುಕ್ಔಟ್ ನೋಟಿಸ್ ಅನ್ನು ಹೊರಡಿಸ್ಕೊಂಡು ಎಲ್ಲ ಕಡೆಗಳಲ್ಲೂ ಕೂಡ ಕಾಯ್ತಿದ್ದಾರೆ. ಯಾವುದೇ ಏರ್ಪೋರ್ಟ್ ಅಲ್ಲೂ ಈತ ಎಸ್ಕೇಪ್ ಆಗಿಲ್ಲ, ಅಥವಾ ಯಾವುದೇ ರಸ್ತೆ ಮಾರ್ಗದಲ್ಲೂ ಕೂಡ ಕಾಣಿಸ್ತಾ ಇಲ್ಲ, ಯಾವುದೇ ಟೋಲ್ಗಳಲ್ಲೂ ಕೂಡ ಈತ ಇಲ್ಲ. ಎಲ್ಲಿದ್ದಾನೆ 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 ಅಂತ ಕೊನೆ ಗೊತ್ತಾದಂತ ವಿಚಾರ ಅಂದ್ರೆ ದುಬೈನಲ್ಲಿ ಈತನ ಪತ್ನಿಯ ಜೊತೆಗೆ ಎಸ್ಕೇಪ್ ಆಗ್ಬಿಟ್ಟಿದ್ದಾನೆ ಅಂತ ಹೇಳಿ ಸದ್ಯ ಆತನ ಬರುವಿಕೆಗೋಸ್ಕರ ಕಾಯ್ತಿದ್ದಾರೆ. ಆತ ಬರ್ತಾ ಇದ್ದ ಹಾಗೆ ಅರೆಸ್ಟ್ ಮಾಡೋದಕ್ಕೆ ಒಂದಷ್ಟು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಇದೆ. ಆದ್ರೆ ಇನ್ನೊಂದು ಆರೋಪವೂ ಕೂಡ ಕೇಳಿ ಬರ್ತಿದೆ, ಒಂದಷ್ಟು ರಾಜಕಾರಣಿಗಳೇ ಆತನನ್ನ ಬಚಾವ್ ಮಾಡ್ತಿದ್ದಾರೆ, ಆತನನ್ನ ಹೈಡ್ ಆಗುವ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ದಾರೆ, ಆತ ಬಂದ್ಬಿಟ್ರೆ ಬಂಡವಾಳ ಬಯಲಾಗ್ಬಿಡುತ್ತೆ ಅಂತ. ಇನ್ನೊಂದಷ್ಟು ಜನರು ಅಂದ್ರೆ ಆತನ ಕೊಲೆಗೂ ಕೂಡ ಪ್ರಯತ್ನ ನಡೀತಾ ಇದೆ, ಆತ ಬಂದ್ಬಿಟ್ರೆ ಇನ್ನು ಯಾವ್ದಾವ್ದೋ ಬಯಲಾಗ್ಬಿಡುತ್ತೆ ಎನ್ನುವ ರೀತಿಯಲ್ಲಿ. ಒಟ್ಟಾರೆಯಾಗಿ ಇದೊಂದು ಕಾನ್ಸ್ಟೇಬಲ್ನ ಕತೆ. UPSC aspirant ಆಗಿದ್ದಂತಹ ಓರ್ವ ವ್ಯಕ್ತಿ ಕಾನ್ಸ್ಟೇಬಲ್ ಆದಂತಹ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಹಣ ಮಾಡ್ದ ಎನ್ನುವಂಥ ವಿಚಾರ ಅರೆ ಕ್ಷಣ ನಮಗೆ ಸಿನಿಮಾ ರೀತಿಯಲ್ಲಿ ಕಾಣಿಸುತ್ತೆ, ಆದ್ರೆ ನಿಜ ಘಟನೆ ಇದು. ಬಂಧುಗಳು, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.